Hi all, welcome to L S View channel. ಇವತ್ತು ನಾನು ಉದ್ದಿನ ಬೇಳೆಯಿಂದ ಉದ್ದಿನ ವಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಉದ್ದಿನ ಬೇಳೆನ ಐದರಿಂದ ಆರು ಗಂಟೆ ಟೈಮ್ ನೆನೆಸ್ಕೊಂಡು ಗ್ರೈಂಡರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ನೀವು ಮಿಕ್ಸಿಲಿ ಕೂಡ ರುಬ್ಕೋಬೋದು. ಒಂದು ಇಪ್ಪತ್ತು ನಿಮಿಷ ಆದರೂ ಬೇಕಾಗುತ್ತೆ ನಾವು ಗ್ರೈಂಡರ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ? ನೋಡಿ ಈ ಥರ ಬರುತ್ತೆ ಗ್ರೈಂಡರ್ಲಿ ಮಾಡಿದ್ರೆ. ನೀವು ಆವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕು. ಈಗ ನೋಡಿ ನಿಮಗೆ ಇದು ಥಿಕ್ನೆಸ್ಸು ನೋಡಿ ಈ ಥರ ಇದ್ರೇ ಅದು ಉದ್ದಿನವಡೆಗೆ ತುಂಬಾ ಕರೆಕ್ಟಾಗಿರುತ್ತೆ ಅಂತ. ನೆಕ್ಸ್ಟು ನಾವು ಒಂದು ಬೌಲಲ್ಲಿ ನೀರು ತೊಗೊಂಡು ಅದ್ರ ಅದಕ್ಕೆ ಸ್ವಲ್ಪ ಹಾಕಿ ನೋಡಿದಾಗ ಅದು ಮೇಲೆ ತೇಲಿ ಬಂದರೆ ಪರ್ಫೆಕ್ಟಾಗಿದೆ ಅಂತ. ನಂತರ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಮತ್ತು ಜೀರಿಗೆ ಮೆಣಸನ್ನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಎರಡು, ಕರಿಬೇವು ಸ್ವಲ್ಪ, ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಸೋಡಾನ ಮಿಕ್ಸ್ ಮಾಡ್ಕೊತಾ ಇಲ್ಲ. ಸ್ವಲ್ಪ ತುರಿದ ಶುಂಠಿನ ಹಾಕ್ಕೊತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ನಾನು ಸೋಡಾ ಯಾಕೆ ಹಾಕ್ಕೊತಾ ಇಲ್ಲ ಅಂದರೆ ಉದ್ದಿನ ಬೇಳೆದು ತುಂಬ ಚೆನ್ನಾಗಿ ಹಿಟ್ಟು ಆಗಿರೋದ್ರಿಂದ ಅದಕ್ಕೆ ನಾನು ಸೋಡಾನ ಯೂಸ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ನೋಡಿ ಈ ಥರ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಆದರೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಎಲ್ಲ ಕಡೆ ಒಂದೇ ಥರ ಮಿಕ್ಸ್ ಆಗುತ್ತೆ. ನಂತರ ಒಂದು ಸೌಟನ್ನ ಹಿಂದ್ಗಡೆ ಸ್ವಲ್ಪ ನೀರನ್ನು ಹಚ್ಚಿ ಅದರ ಮೇಲೆ ನಾನು ಈ ಉದ್ದಿನವಡೆನ ತಟ್ಕೊತಾ ಇದ್ದೀನಿ. ನೋಡಿ ಈ ಥರ ಉದ್ದಿನವಡೆಗೆ ಶೇಪ್ ಈ ಥರ ಮಾಡಿ ಇಟ್ಕೊಂಡು ನಂತರ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಒಂದು ಮೆಥಡು, ಕೈಯಲ್ಲಿ ಕೂಡ ಹಾಕೋಬೋದು, ಅದು ಕೂಡ ಈಸಿಯಾಗಿಯೇ ಬರುತ್ತೆ. ನಿಮಗೆ ಮೇಯ್ನಾಗಿ ಹಿಟ್ಟು ಗಟ್ಟಿಯಾಗಿದ್ದರೆ ಚೆನ್ನಾಗಿ ಬರುತ್ತೆ ನಿಮಗೆ ಉದ್ದಿನವಡೆ. ನಾನು ಇದ್ರ ಜೊತೆಗೆ ಸ್ವಲ್ಪ ಉದ್ದಿನ ವಡೆ ಜೊತೆಗೆ ಉದ್ದಿನ ಬೋಂಡನೂ ಕೂಡ ಮಾಡ್ಕೊತಾ ಇದ್ದೀನಿ ಅದೇ ಬ್ಯಾಟರಲ್ಲಿ. ಈ ಥರನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಯಾರಿಗೆ ನಿಮಗೆ ಉದ್ದಿನವಡೆಯಲ್ಲಿ ಶೇಪ್ ಬರಲಿಲ್ಲ ಅಂತಂದರೆ ನೋಡಿ ಈ ಥರನೂ ಹಾಕ್ಕೊಬೋದು. ನೋಡಿ ನಾನು ಉದ್ದಿನವಡೆ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಅದನ್ನು ಒಂದು ಐದು ನಿಮಿಷ ಆದರೂ ಗೋಲ್ಡನ್ ಕಲರ್ ಬರೋ ಥರ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಈ ಕಲರ್ ಬಂದರೆ ಸಾಕಾಗುತ್ತೆ. ಆವಾಗವಾಗ ರೊಟೇಟ್ ಮಾಡ್ಕೊತಾ ಇರಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುವಂತಹ ಉದ್ದಿನ ವಡೆ ರೆಡಿಯಾಗಿದೆ. ಮತ್ತು ಇದರ ಸೌಂಡಲ್ಲೇ ಗೊತ್ತಾಗುತ್ತೆ ನಿಮಗೆ ಇದು ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿದೆ ಅಂತ. ಮತ್ತು ಮುರಿದ್ರೂ ಕೂಡ ಪರ್ಫೆಕ್ಟಾಗಿದೆ ಇದು. ನೋಡಿ ರೆಡಿಯಾಗಿದೆ ಉದ್ದಿನವಡೆ. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you all.